C B I ಕಳಂಕದಿಂದ ದೂರ ಇದೆ ಅಂತ ನಾವು ಯಾವತ್ತೂ ಕೂಡ ಗ್ರಹಿಸಬಾರ್ದು. ಸಿ ಬಿ ಐಯಲ್ಲಿರೋದು ಕೂಡ ನಮ್ಮವರೇನೆ. ಸಿ ಬಿ ಐ ಈ ವ್ಯವಸ್ಥೆಯ ಒಂದು ಭಾಗವಾಗಿ ಹೋಗಿದೆ. ಸಿ ಬಿ ಐ ಒಂದು ತನಿಖಾ ತಂಡ ಆಗಿರುವಂಥದ್ದು Delhi Police Act nineteen forty six ಕೆಳಗಡೆ. It's not an autonomous body. ಒಂದು ಐದು ಸಾವಿರ ಜನ ಸಿ ಬಿ ಐಯಲ್ಲಿ ಕೆಲಸ ಮಾಡ್ತಾರೆ ಅಧಿಕಾರಿಗಳು. ಅವ್ರು ನಮ್ಮ ಪೊಲೀಸ್ನವರಿಗೆ ಬೇರೆ ಬೇರೆ ಕೆಲಸಗಳಿರ್ತವೆ, ಅವರಿಗೆ ಒಂದೇ ಕೆಲಸ, ವಿಶೇಷ ತನಿಖೆಗಳನ್ನು ನಡೆಸುವಂಥದ್ದು. ಅದು ಯಾವುದೇ ರಾಜ್ಯಗಳಲ್ಲಾಗಿರ್ಬೋದು, ರಾಜ್ಯಗಳ ಅಪ್ಪಣೆಯನ್ನು ಪಡೆದಷ್ಟೇ ಅವರು ಅದನ್ನ ಮಾಡಬೇಕಾಗ್ತದೆ. ಈಗಲೂ ಕೂಡ ನಮ್ಮ ದೇಶದಲ್ಲಿ ಸುಮಾರು ಎಂಟು ಹತ್ತು ರಾಜ್ಯಗಳು ಸಿ ಬಿ ಐಯನ್ನು ಹೊರಗಡೆ ಇಟ್ಟಿದ್ದಾವೆ. ಏನು ಕಾರಣ ಏನು ಗೊತ್ತಾ? ಸಿ ಬಿ ಐ ಅಧಿಕಾರದಲ್ಲಿರುವಂತಹ ಪಕ್ಷದ ಒಂದು ರಾಗಕ್ಕೆ ತಕ್ಕಂಗೆ ಕುಣಿತದೆ ಅಂತ ಹೇಳುವಂಥ ಒಂದು ಮಾತು. ಇದನ್ನು ಕೆಲವು ಕೆಲವು ರಾಜಕಾರಣಿಗಳು ಹೇಳಿದ್ದಾರೆ. ಹಿಂದೆ ಒಬ್ಬರು ನಮ್ಮ ಮಾಜಿ ಪ್ರಧಾನಿಗಳು ಕೂಡ ಬಹಳ ಕಠೋರವಾಗಿ ಅದನ್ನು ಚಿತ್ರಿಸಿದ್ದಾರೆ. ಸಿ ಬಿ ಐ ಅಂದರೆ ಏನು ಅಂತ ಹೇಳುವಂಥದ್ದು ಅದು ನಾನು ಹೇಳಲಿಕ್ಕೆ ಬರೋದಿಲ್ಲ. ಆದರೆ ಸುಪ್ರೀಂ ಕೋರ್ಟ್ ಒಂದು ಬಾರಿ ಹೇಳುತ್ತೆ, ಇದು ಪಂಜರದ ಗಿಣಿ ಅಂತ. ನೀವು ಪಂಜರದ ಗಿಣಿ ರೀತಿ ಮಾತಾಡ್ತಾ ಇದ್ದೀರಾ ಅಂದರೆ ಕೇಜ್ಡ್ ಪ್ಯಾರೆಟ್ ಅಂತಂದರೆ ಯಾರು ಮಾಲೀಕರು ಯಾರಿರ್ತಾರೆ ಅವ್ರನ್ನೇ I love you ಅನ್ನುತ್ತೆ ಆ ಆ ಪ್ಯಾರೆಟ್. ಆ ಮಾಲೀಕ ಪ್ಯಾರೆಟ್ ಅವ್ನು ಕಳಚ್ಕೊಂಡು ಹೋದ ಇನ್ನೊಬ್ಬ ಮಾಲೀಕ ಬಂದರೆ I love you ಅಂತ ಅವನಿಗೂ ಹೇಳುತ್ತೆ. ಅಂದರೆ ಅಧಿಕಾರದಲ್ಲಿದ್ದವರ ಪರವಾಗಿ ಮಾತನಾಡುವಂಥದ್ದು. ಅವರು ಬೊಗಳಿದ್ರೆ ಬೊಗಳು ಅಂತಂದರೆ ಬೊಗಳುತ್ತೆ, ಕಚ್ಚುತ್ತೆ ಅಂದರೆ ಕಚ್ಚುತ್ತೆ, ವಾಪಸ್ ಬಾ ಅಂದರೆ ವಾಪಸ್ ಬರುತ್ತೆ. ಇದನ್ನು ನಾನು ಸಿನಿಕ್ನಾಗಿ ಹೇಳ್ತಿಲ್ಲ. ಬಹಳಷ್ಟು ಮೇಲ್ಮಟ್ಟದ ತನಿಖೆಗಳು ನಡೆದಾಗ ದೊಡ್ಡ ದೊಡ್ಡ ಪ್ರಕರಣಗಳಲ್ಲಿ ಬೊಫಾರ್ಸ್ ಪ್ರಕರಣಕ್ಕಿಂತನೂ ಬೇಕಾ, ಬೊಫಾರ್ಸ್ ಪ್ರಕರಣ ಆಗ್ಬೋದು, ಟೂ ಜಿ ಸ್ಪೆಕ್ಟ್ರಮ್ ಕೇಸ್ಗಳಾಗ್ಬೋದು, ಆರುಷಿ ಹತ್ಯೆ, ಆರುಷಿ ಮತ್ತು ಆಕೆ ಜೊತೆಯಲ್ಲಿ ಇನ್ನೊಬ್ಬನ ಸಾಯ್ ಸಾಯ್ತಾನೆ, ಒಬ್ಬ ಹತ್ಯೆ ಆಗುತ್ತೆ ಉತ್ತರ ಭಾರತದಲ್ಲಿ, ಡೆಲ್ಲಿಯಲ್ಲಿ ಇರಬೇಕು. ಅಲ್ಲಿ ವೈದ್ಯ ದಂಪತಿಗಳು, ಡೆಂಟಿಸ್ಟ್ಗಳು ಇಬ್ಬರು ಸೇರಿಕೊಂಡು ಸಾಯಿಸ್ಬಿಟ್ಟಿರ್ತಾರೆ. ಆ ಪ್ರಕರಣದಲ್ಲೂ ಕೂಡ ನ್ಯಾಯ ಸರಿಯಾಗಿ ನಮ್ಮ ಸಿ ಬಿ ಐ ಕಡೆಯಿಂದ ಬರುವುದಿಲ್ಲ. ಅದೇ ಥರ ನಮ್ಮ ಗಣಿ ವಿಚಾರದಲ್ಲೂ ಕೂಡ ಸಿ ಬಿ ಐ ಸರಿಯಾದ ತನಿಖೆಗಳನ್ನು ಮಾಡೋದಿಲ್ಲ. ತನಿಖೆ ಮಾಡ್ದಂಗೆ ಮಾಡ್ಬೋದು. ಇದು ಹೇಗೆ ಅಂತಂದರೆ, ಹಾವು ಸಾಯಬಾರ್ದು, ಕೋಲು ಮುರಿಬಾರ್ದು.
ಚಾರ್ಜ್ ಶೀಟ್ ಮಾತ್ರ ಲಕ್ಷಾಂತರ ಪೇಜ್ಗಳ ಚಾರ್ಜ್ ಶೀಟನ್ನು ಸಲ್ಲಿಸುತ್ತೆ. ಆ ಚ ಚಾರ್ಜ್ ಶೀಟನ್ನು ನೋಡಿನೇ ದಿಗ್ಭ್ರಾಂತನಾಗ್ಬಿಟ್ಟು ನಮ್ಮ ಸುಪ್ರೀಂ ಕೋರ್ಟು, ಏನಪ್ಪ ಈ ರೀತಿ ಚಾರ್ಜ್ ಶೀಟ್ ಹಾಕ್ತೀರಾ, ಇದು ಎಲ್ಲಾದರೂ ಲಿಂಕ್ಗಳಿದ್ದಾವ, ಇದು ಇಂಪಾಸಿಬಲ್ ಹೈಪೋಥಿಸಿಸ್ ನಿಮ್ಮದು, ಇದು ನೀವು ಎಲ್ಲೂ ಕೂಡ ಬದಲು ಚೇಂಜೇ ಆಗೋದಿಲ್ವಲ್ಲ ನೀವು ಅಂತ ತರಾಟೆ ತಗೊಂಡಿದ್ದಿದೆ. ಮತ್ತೆ ಹೇಳ್ತೀನಿ, ಇದು ಯಾವುದು ವಿಚಾರ ನಾನು ಹೇಳಿರೋದಲ್ಲ, ಸುಪ್ರೀಂ ಕೋರ್ಟ್ ಹೇಳಿರುವಂಥದ್ದು. ಇದು ಎಲ್ಲ ಕಡೆ ಜಗಜ್ಜಾಹೀರಾಗಿದೆ. ಕೇಂದ್ರದಲ್ಲಿ ಯಾವ ಪಕ್ಷ ಆಡಳಿತಕ್ಕೆ ಬರುತ್ತೋ ಅವರ ಪರವಾಗಿ, ಅವರ ಅಣತಿಯ ಪರವಾಗಿ ಕೆಲಸ ಮಾಡುತ್ತೆ ಅಂತ ಹೇಳುವಂತಹ ಒಂದು ಆರೋಪ ಸಿ ಬಿ ಐ ಮೇಲೆ ಇದೆ. ಇಲ್ಲಿ ನಮ್ಮ ಸೌಜನ್ಯಳ ಕೇಸ್ನಲ್ಲೂ ಕೂಡ ಈಗ ಸಿ ಬಿ ಐ ಒಂದು ಬಾರಿ ದುಡುಕಿದೆ ಅಥವಾ ಮುಗ್ಗರಿಸಿದೆ. ಈಗ ಅದಕ್ಕೆ ಒಂದು ಕಪಾಳ ಮೋಕ್ಷ ಕೂಡ ಆಗೋಗಿದೆ. ಈಗ ಮತ್ತೆ ವಾಪಸ್ ಹೋಗಿ ಸಿ ಬಿ ಐ ಕೋರ್ಟು ಒಳ್ಳೆಯ ಒಂದು ತೀರ್ಪನ್ನು ಕೊಟ್ಟಿಲ್ಲ, ಆ ತೀರ್ಪನ್ನು ಕೊಟ್ಟಿಲ್ಲ, ಆ ತೀರ್ಪನ್ನು ಸೆಟ್ಟಸೈಡ್ ಮಾಡಬೇಕು, ಅವರು ಹಿಡಿದಂತಹ ಆರೋಪಿ ಯಾರಿದ್ದಾರೆ ಸಂತೋಷ್ ರಾವ್ಗೆ ಶಿಕ್ಷೆ ಆಗುವಂಗೆ ಆಗಬೇಕು ಅಂತ ಮೇಲ್ಮನವಿ ಹೋಗಿರೋಂಥದ್ದು ಇದೆಯಲ್ಲ, ಇದೇ ತುಂಬ ನೆಗೆಪಾಟಲಿನ ವಿಚಾರ. ಇದು ಏನಿದೆ ಅವ್ರು ಹೋದಂಥ ಮೇಲ್ಮನವಿಯಲ್ಲಿ ಏನಿರ್ಲಿಕ್ಕೆ ಸಾಧ್ಯ? ಅವ್ರು ಕೊಟ್ಟಂತಹ ಚಾರ್ಜ್ ಶೀಟಲ್ಲೇ ಏನೂ ಇರಲಿಲ್ಲ, ಯಾವುದೇ ಟೆಕ್ನಿಕಲ್ ಎವಿಡೆನ್ಸ್ಗಳು ಇಲ್ಲ, ಮೆಡಿಕಲ್ ಎವಿಡೆನ್ಸ್ಗಳು ಇಲ್ಲ. ಆದರೆ ಶಿಕ್ಷೆ ಮಾತ್ರ ಆಗಬೇಕು ಅಂತಂದರೆ ಹೇಗೆ? ಒಂದೇ ಒಂದು ಸಾಕ್ಷಿ ಕೂಡ ಕೊಟ್ಟಿಲ್ವಲ್ಲ. ಸಂತೋಷ್ ರಾವ್ ಆರೋಪಿ ಅಂತ ಹೇಳಲಿಕ್ಕೆ ಒಂದು ಸಾಕ್ಷಿಯೂ ಕೊಟ್ಟಿಲ್ಲ ಅಂತ ಹೇಳುವಂಥದ್ದು ಒಂದು ಕಡಿಮೆ ಇದೆ ಅಂತ ಹೇಳಿದ್ದಲ್ಲ. ಆದರೆ ನಾನು ಇಲ್ಲಿ ಮೂಲಭೂತವಾದಂತಹ ಪ್ರಶ್ನೆ ಇಡ್ತಾ ಇರುವಂಥದ್ದು, ಸಿ ಬಿ ಐ ತನ್ನ ಚಾರ್ಜ್ ಶೀಟನ್ನು ಬೇರೆ ರೀತಿಯಾಗಿ ಮಾಡಬೇಕಾಗಿತ್ತು. ಸಿ ಬಿ ಐ ಎಂಟರ್ ಆಗೋದು ಯಾವಾಗ? ಮೊದಲ ಹಂತದ ತನಿಖೆ ಸ್ಥಳೀಯ ಪೊಲೀಸರಿಂದ ನಡೆದಿರುತ್ತೆ. ನಂತರದಲ್ಲಿ ಸಿ ಐ ಡಿ ಅವರು ಬರ್ತಾರೆ, ಸಿ ಐ ಡಿ ಅವರು ತನಿಖೆ ಮಾಡ್ತಾರೆ. ತದನಂತರದಲ್ಲಿ ಮತ್ತಷ್ಟು ಹಕ್ಕೊತ್ತಾಯ ಮಾಡಿದಾಗ ಸಿ ಬಿ ಐ ಎಂಟ್ರಿ ತಗೊಳುತ್ತೆ. ಸಿ ಬಿ ಐ ಎಂಟ್ರಿ ತಗೊಂಡಾಗ ಆರೋಪಿಗಳು ಯಾರಾಗಬೇಕಾಗಿತ್ತು? ಯಾರ್ಯಾರು ಸಾಕ್ಷಿಗಳನ್ನು ನಾಶ ಮಾಡಿದ್ರು ಸ್ಥಳೀಯ ಅಧಿಕಾರಿಗಳು ಕೂಡ ಆರೋಪಿ ಪಟ್ಟಿಯಲ್ಲಿ ನಿಂತ್ಕೋಬೇಕಾಗಿತ್ತಲ್ವ? ಯಾರು ಆ ಸ್ಥಳದ ಒಂದು ಬಸ್ ನಿಲ್ದಾಣವನ್ನು ಡಿಮಾಲಿಷ್ ಮಾಡಿದ್ರು, ಯಾರು ಆ ಡಿಮಾಲಿಷ್ ಮಾಡಿದಾಗ ಸಿ ಸಿ ಕ್ಯಾಮ್ರಾವನ್ನು ವಶಪಡಿಸ್ಕೊಂಡಿದ್ರು, ಅವ್ರನ್ನೆಲ್ಲರನ್ನೂ ಕೂಡ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಬೇಕಿತ್ತು.
ಒಬ್ಬ ತನಿಖಾಧಿಕಾರಿಗೆ ಸುಪ್ರೀಂ ಪವರ್ನ ನಮ್ಮ ಸಂವಿಧಾನ ಕೊಟ್ಟಿರುತ್ತೆ. ಸ್ಥಳೀಯವಾಗಿ ಗೋಲ್ಡನ್ ಅವರ್ಸಲ್ನಲ್ಲಿ ಯಾರು ಕೆಲಸ ಮಾಡಿರ್ತಾರೆ, ತನಿಖೆ ಮಾಡಿರ್ತಾರೆ, ಆ ಅಧಿಕಾರಿಗಳನ್ನೇ ಕೆಳಗಿಳಿಸಿ ಅವರ ಜಾಗಕ್ಕೆ ಮತ್ತೊಬ್ಬರು ಅಧಿಕಾರಿ ಬಂದು ಬಂದಿದ್ದಾರೆ ಅಂತಂದರೆ ಅವರು ಯಾವ ರೀತಿಯಲ್ಲಿ ಕೆಲಸ ಮಾಡಬೇಕಂತ ಯೋಚನೆ ಮಾಡಿ. ಅವರನ್ನೂ ಕೆಳಗಿಳಿಸಿ ನಂತರದಲ್ಲಿ ಸಿ ಬಿ ಐ ಬರುತ್ತೆ ಅಂತಂದರೆ ಸಿ ಬಿ ಐಯ ತನಿಖಾ ಒಂದು ವೈಖರಿ ಇದೆಯಲ್ಲ, ಅದೇ ಸಂಪೂರ್ಣ ಭಿನ್ನವಾಗಿರಬೇಕಾಗಿತ್ತು. ಅವರ ಚಾರ್ಜ್ ಶೀಟ್ ಹಾಕುವಂಥದ್ದು ಕೂಡ ಬೇರೆ ರೀತಿಯಾಗಿರಬೇಕಾಗಿತ್ತು. ಚಾರ್ಜ್ ಶೀಟ್ನಲ್ಲಿ ಆರೋಪಿಗಳೇ ಬೇರೆ ಆಗಬೇಕಾಗಿತ್ತು. ಕೇವಲ ಸಂತೋಷ್ ರಾವ್ ಮಾತ್ರ ಅಲ್ಲ, ಆ ಹಂತದವರೆಗೆ ಯಾರ್ಯಾರು ಅಚಾತುರ್ಯ ನಡೆಸಿದ್ದಾರೆ, ಯಾರ್ಯಾರು ಸಾಕ್ಷಿಗಳನ್ನು ನಾಶ ಮಾಡಿದ್ದಾರೆ, ಈ ವೈದ್ಯರು ಯಾಕೆ ಈ ರೀತಿಯಾದಂತಹ ಸಮಸ್ಯೆಗಳನ್ನ ಮಾಡಿಕೊಂಡಿದ್ದಾರೆ, ಅಥವಾ ಗೋಲ್ಡನ್ ಅವರ್ಸಲ್ಲಿ ಯಾರು ಕೆಲಸ ಮಾಡಿದವರು ಯಾತಕ್ಕೋಸ್ಕರ ರೀತಿಯಾಗಿ ಸಾಕ್ಷಿಗಳನ್ನು ನಾಶ ಮಾಡಿದ್ದಾರೆ, ಯಾರ ಪರವಾಗಿ ಕೆಲಸಗಳನ್ನ ಮಾಡಿದ್ದಾರೆ, ಅಥವಾ ಆ ಒಂದು ಪ್ರಕರಣ ನಡೆಯುವ ಮೊದಲು ಯಾವ್ಯಾವ ಪ್ರಕರಣಗಳು ನಡೆದಿದ್ದಾವೆ ಆ ಏರಿಯಾದಲ್ಲಿ, ಸಾಫಲ್ಯ ಹಾಗೂ ಸಾಫಲ್ಯನ ಸಹೋದರಿ ಯಮುನಾ ಸಾಫಲ್ಯ ಅವರ ಕೊಲೆ ಪ್ರಕರಣವನ್ನು ತನಿಖೆ ಮಾಡಿದಂಥವ್ರು ಯಾರು, ಯಾಕೆ ಅದು ಇನ್ನು ಅದು ಯಾಕೆ ಸಿ ರಿಪೋರ್ಟ್ನಲ್ಲಿದೆ, ಯಾಕೆ ಆರೋಪಿಗಳನ್ನು ಪತ್ತೆ ಮಾಡಲಿಕ್ಕೆ ಆಗಲಿಲ್ಲ, ಇವೆಲ್ಲವನ್ನೂ ಕೂಡ ಸಿ ಬಿ ಐ ಗ್ರಹಿಸಬೇಕಾಗಿತ್ತು. ಇದು ನನ್ನ ವ್ಯಾಪ್ತಿಗೆ ಬರಲ್ಲ ಅಂತ ಸಿ ಬಿ ಐ ಹೇಳಲಿಕ್ಕೆ ಬರೋದಿಲ್ಲ. ಇವೆಲ್ಲದಕ್ಕೂ ಲಿಂಕ್ ಇದೆ, ಇವೆಲ್ಲಕ್ಕೂ ಲಿಂಕನ್ನು ಪಡಿಬೇಕಾಗಿತ್ತು ಸಿ ಬಿ ಐ. ಇಲ್ಲೆಲ್ಲೋ ಒಂದು ಕಡೆ ಜನರು ಮಾತಾಡ್ತಾ ಇದ್ದಾರೆ, ಜನ ಯಾಕೆ ಇಷ್ಟೊಂದು ಮಾತಾಡ್ತಾ ಇದ್ದಾರೆ, ಆ ವಿಚಾರಗಳನ್ನೆಲ್ಲವನ್ನೂ ಕೂಡ, ಸಂದೇಹಗಳನ್ನೆಲ್ಲವನ್ನೂ ಕೂಡ ಸಂಗ್ರಹಿಸುವಂಥದ್ದು, ಆ ಸಂದೇಹಗಳನ್ನು ಒಂದು ಸೇತುವೆ ಮಾಡಿ ಅದರ ಮೇಲೆ ತನಿಖೆ ನಡೆಸುವಂಥದ್ದನ್ನು ಸಿ ಬಿ ಐ ಮಾಡಬೇಕಾಗಿತ್ತು. ಆದರೆ ಸಿ ಬಿ ಐ ತಳಹಂತದ ಅಧಿಕಾರಿ ಹಾಕದಂತಹ ಅಡಿಪಾಯದ ಮೇಲೆಯೇ ತನ್ನ ಮಹಡಿಯನ್ನು ಕಟ್ಟುತ್ತೆ. ಇಲ್ಲಿ ಯಾವುದೇ ರೀತಿಯ ಭಿನ್ನತೆ ಇಲ್ಲ, ಯಾವುದೇ ರೀತಿಯ ಹೊಸತನ ಇಲ್ಲ, ಯಾವುದೇ ಹೊಸ ತನಿಖೆಗಳು ನಡೆಯಲ್ಲ. ಅವರು ಇವರು ಅವರು ಮೂವರು ಕೂಡ ಶಾಮೀಲಾಗೋಗ್ತಾರೆ. ಇಲ್ಲಿ ಸಿ ಬಿ ಐ ತನ್ನ ಒಂದು ಲೆವೆಲನ್ನು ಲೋಕಲ್ ಪೊಲೀಸ್ ಅಧಿಕಾರಿಗಳ ಲೆವೆಲಿಗೆ ತಂದು ನಿಲ್ಲಿಸ್ಕೊಂಡಿರುತ್ತೆ. ಇದು ತುಂಬ ಅನ್ಫಾರ್ಚುನೇಟ್ ಆದಂಥದ್ದು. ಹಾಗಾಗಿ ಇವತ್ತು ಮತ್ತೆ ಸಿ ಬಿ ಐ ತನಿಖೆ ಮಾಡಿಸ್ಬೋದು. ಸಿ ಬಿ ಐ ಒಮ್ಮೆ ಮುಗ್ಗರಿಸಿದೆ, ಒಮ್ಮೆ ಸಮಸ್ಯೆ ಮಾಡ್ಕೊಂಡಿದೆ ಅಂತಂದರೆ ಅದಕ್ಕೆ ಕ್ಷಮತೆ ಇಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ, ಎಫಿಷಿಯನ್ಸಿ ಇಲ್ಲ ಅಂತ ಹೇಳಕ್ಕೆ ಬರೋದಿಲ್ಲ. ಇವತ್ತಿಗೂ ಕೂಡ ಸಿ ಬಿ ಐ ನಮ್ಮ ಮುಂದೆ ಇರುವಂತಹ ಅನಿವಾರ್ಯ ಅತ್ಯುನ್ನತ ತನಿಖಾ ತಂಡ. ಅದರಲ್ಲಿ ಒಳ್ಳೆ ಅಧಿಕಾರಿಗಳಿದ್ದಾರೆ. ನಮ್ಮವರೇ ಇವತ್ತು ಅದರ ಚುಕ್ಕಾಣಿಯನ್ನು ಹಿಡಿದಿರುವಂಥದ್ದು. ಅವರ ಬಗ್ಗೆ ನಮಗೆ ಹೆಮ್ಮೆ ಇದೆ, ಗೌರವ ಇದೆ, ನಂಬಿಕೆ ಇದೆ. ಇವತ್ತು ಒಳ್ಳೆಯ ಅಧಿಕಾರಿಗಳ ಒಂದು ತಂಡವನ್ನು ಸೌಜನ್ಯಳ ಪ್ರಕರಣ ಭೇದಿಸಲಿಕ್ಕೆ ಕಳಿಸ್ಲೇಬೇಕಾಗ್ತದೆ. ಇದರ ಜೊತೆಯಲ್ಲಿ ನನ್ನ ಒಂದು ಮನವಿ ಮತ್ತು ಒಂದು ಸಲಹೆ ಕೂಡ, ಜನರಲ್ಲಿ ಬಹಳಷ್ಟು ಸಂದೇಹಗಳು ಈಗಾಗಲೇ ಬೇರೂರಿ ಹೋಗಿರೋದ್ರಿಂದ ಸಿಟ್ಟಿಂಗ್ ಜಡ್ಜ್ ಒಬ್ಬರ ನಿರ್ದೇಶನದಲ್ಲಿ ಈ ತನಿಖೆ ನಡೆಯುವಂಥದ್ದು ತುಂಬ ಒಳ್ಳೆಯದು ಅಂತ ಅನಿಸುತ್ತೆ. ಸಿಟ್ಟಿಂಗ್ ಜಡ್ಜ್ ಒಬ್ಬರು, ಹೈಕೋರ್ಟ್ನಲ್ಲಿರುವ ಸಿಟ್ಟಿಂಗ್ ಜಡ್ಜ್ ಅವರ ನಿರ್ದೇಶನದಲ್ಲಿ ಈ ಒಂದು ತನಿಖೆ ನಡಿಬೇಕು. ಪ್ರತಿ ಹಂತದ ರಿಪೋರ್ಟನ್ನು ಆ ನ್ಯಾಯಾಧೀಶರಿಗೆ ಇವರು ಒಪ್ಪಿಸುವಾಗಿರಬೇಕು, ಇವರು ವಿಸಿಟ್ ಕೊಡುವಂಗಿರಬೇಕು, ನ್ಯಾಯಾಧೀಶರು ಆ ಸ್ಥಳಕ್ಕೆ ವಿಸಿಟ್ ಕೊಡ್ತಾ ಇರಬೇಕು, ಜನರ ಒಂದು ಮಾತುಕತೆಯಲ್ಲಿ ಭಾಗಿಗಳಾಗ್ತಾ ಇರಬೇಕು, ಜನರ ಅಹವಾಲುಗಳನ್ನ ಕೇಳಬೇಕು, ಆ ಸ್ಥಳದಲ್ಲಿ ಏನೋ ಸಮಸ್ಯೆ ಇದೆಯಲ್ಲ ಅದೆಲ್ಲವನ್ನೂ ಕೂಡ ಕನ್ಸಾಲಿಡೇಟ್ ಮಾಡಿ ಒಂದು ತನಿಖೆಯನ್ನು ಮಾಡಬೇಕು. ಆವಾಗ ಅದೊಂದು ಐತಿಹಾಸಿಕವಾದ ತನಿಖೆ ಆಗ್ಬೋದು ಮತ್ತು ಒಂದು ಐತಿಹಾಸಿಕವಾದಂಥ ತೀರ್ಪು ಬರ್ಬೋದು ಅಂತ ಹೇಳುವಂಥದ್ದು ನನ್ನ ಅನಿಸಿಕೆಯಾಗಿದೆ.
ಅಂದರೆ ನ್ಯಾಯಾಲಯದ ಮೇಲ್ವಿಚಾರಣೆಯಲ್ಲೇ ಸಿ ಬಿ ಐ ತನಿಖೆ ಮಾಡಿದರೆ ಒಳ್ಳೆಯದು ಅಂತ ನಿಮ್ಮ ಅಭಿಪ್ರಾಯ?
ಹೌದು ಹೌದು, ನ್ಯಾಯಾಲಯದ ಮೇಲ್ವಿಚಾರಣೆಯಲ್ಲೇ ಸಿ ಬಿ ಐ ತನಿಖೆ ನಡೆಯಬೇಕಾದಂತಹ ಅನಿವಾರ್ಯತೆ ಇವತ್ತು ಸೃಷ್ಟಿಯಾಗಿ ಹೋಗಿದೆ. ಯಾಕೆ ಅಂತಂದರೆ ತಳಹಂತದ ಅಧಿಕಾರಿಗಳು C B I, C I D ಎಲ್ಲರನ್ನೂ ಕೂಡ ಜನರು ಒಂದು ಸ್ಕೆಪ್ಟಿಕಲ್ ಇದನ್ನಲ್ಲೇ ನೋಡ್ತಾ ಇದ್ದಾರೆ. ಅಂದರೆ ಡೌಟ್ಫುಲ್ಲಾಗಿ ನೋಡೋದಿದೆಯಲ್ಲ, ಅದು ತುಂಬ ಕೆಟ್ಟದ್ದು. ಎಲ್ಲ ಅಧಿಕಾರಿಗಳು ಕೆಟ್ಟವರಲ್ಲ, ಎಲ್ಲ ಅಧಿಕಾರಿಗಳು ಕ್ಷಮತೆ ಕಳ್ಕೊಂಡಿಲ್ಲ. ಯಾರೋ ಒಂದು ಪರ್ಸೆಂಟು ಟೂ ಪರ್ಸೆಂಟ್ ಭ್ರಷ್ಟರಿಂದಾಗಿ ಒಂದು ತನಿಖಾ ಸಂಸ್ಥೆ ಕೆಟ್ಟ ಹೆಸರು ಪಡಿಬಾರ್ದು. ಒಳ್ಳೊಳ್ಳೆ ಅಧಿಕಾರಿಗಳಿದ್ದಾರೆ. ಸುಮಾರು ಐನೂರು ಪ್ರಕರಣಗಳು ಇವತ್ತು ಸಿ ಬಿ ಐ ಮುಂದೆ ಇದ್ದಾವೆ. ಎಲ್ಲವೂ ಕೂಡ ಹಳ್ಳ ಹಿಡಿದು ಹೋಗಲಿಲ್ಲ. ಸಿ ಬಿ ಐ ಇವತ್ತಿಗೂ ಕೂಡ ಒಂದು ಜನರ ಎದೆಯಲ್ಲಿ ಒಂದು ವಿಶೇಷ ಸ್ಥಾನವನ್ನು ಪಡೆದಿರುವಂಥದ್ದು. ಅದನ್ನು ಹಾಗೆ ಉಳಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗ್ತದೆ. ಅದರ ನಿರ್ದೇಶನ ನಡೆಸ್ಕೊಂಡು ಮಾಡ್ತಿರುವಂಥದ್ದು ಅಂದರೆ ನಿರ್ದೇಶಕರಾಗಿರುವಂಥವರು ನಮ್ಮ ಡಿ ಜಿ ಆಗಿರುವಂಥವ್ರು ಇವತ್ತು.
ಇವತ್ತು ಸಿ ಬಿ ಐಯ ಚುಕ್ಕಾಣಿ ಹಿಡಿದಿರುವಂಥದ್ದು ನಮ್ಮ ಎಲ್ಲರ ನೆಚ್ಚಿನ I P S officer Praveen ಸೂದ್ರವರು, ನಮ್ಮ ರಾಜ್ಯದ ಡಿ ಜಿ ಆದಂಥವ್ರು.
ಸರ್, ಅವರು ಮೈಸೂರಿಗೆ ಕಮಿಷನರ್ ಆಗಿದ್ದರು. ಆವಾಗ ನಿಮ್ಮ ಜೊತೆ ಯಾವ್ದಾದ್ರು ಕೇಸಿಗೆ ಸಂಬಂಧಪಟ್ಟಕ್ಕೆ ಸಂಪರ್ಕ ಇದ್ದಿದ್ದುಂಟಾ?
ಮೈಸೂರಿನಲ್ಲಿ ಅವರು ಕಮಿಷನರ್ ಆಗಿದ್ದಾಗ ಮೈಸೂರು ಬಹಳ ನಿರಾಳವಾಗಿ ಉಸಿರಾಡ್ತಾ ಇತ್ತು. ಅದನ್ನ ನಾನು ಯಾವುದೇ ರೀತಿಯಾದಂತಹ ಎಕ್ಸಾಗ್ರೇಷನ್ ಇಲ್ಲದೆ ಹೇಳ್ ಹೇಳ್ತಾ ಇದ್ದೀನಿ. ಒಳ್ಳೆಯ ಅಧಿಕಾರಿಯಾಗಿದ್ದಂಥವರು ಪ್ರವೀಣ್ ಸೂದ್. ಮೈಸೂರಿನಲ್ಲಿ ಒಬ್ಬ ಅನಿಷ್ಟ ಒಕ್ಕರಿಸ್ಕೊಂಡಿದ್ದ ಸ್ಯಾಂಟ್ರೋ ರವಿ ಅಂತ ಇವತ್ತು ದೇಶದಲ್ಲಿ ತುಂಬ ದೊಡ್ಡ ಹೆಸರು ಮಾಡಿದ್ನಲ್ಲ ತಲೆ ಹಿಡಿಯುವ ಕೆಲಸದಲ್ಲಿ. ಆತ ಒಬ್ಬ ಯಕಚ್ಚಿತ್ ಒಬ್ಬ ಮಾಮೂಲಿ ತಳಮಟ್ಟದ ತಲೆ ಹಿಡ್ಕ ಆಗಿದ್ದ. ಅವನ್ನ ಎಡೆಮುರಿ ಕಟ್ಟಿ ಅವನ್ನ ಜೈಲಿಗಟ್ಟಿದ್ರು ಆ ಸಂದರ್ಭದಲ್ಲಿ ಪ್ರವೀಣ್ ಸೂದ್ ಅವರು. ಹನ್ನೊಂದು ತಿಂಗಳು ಒಳಗಡೆ ಇದ್ದ. ಅವನ್ನ ಗಡಿಪಾರು ಮಾಡಿದರು. ಗೂಂಡಾ ಆ್ಯಕ್ಟ್ ಕೆಳಗಡೆ ಅವನ್ನ ಅರೆಸ್ಟ್ ಮಾಡಿಸಿದ್ರು. ಅವ್ರನ್ನ ನಾವು ಯಾವಾಗಲೂ ನೆನ್ಕೋತೀವಿ. ನಂತರದಲ್ಲಿ ನಮ್ಮ ಸಂಸ್ಥೆಗೂ ಬಂದಿದ್ದರು. ನಮ್ಮ ಬಗ್ಗೆ ಅವ್ರಿಗೊಂದು ಒಳ್ಳೆಯ ಗೌರವ ಇತ್ತು, ಗೌರವ ಇದೆ, ಇರಲೇಬೇಕು. ನಾವು ಅವರ ಸಂದ ಅವರ ಒಂದು ಪೀರಿಯಡ್ನಲ್ಲಿ ಪೊಲೀಸ್ನವ್ರ ಜೊತೆ ಸೇರಿ ಭಾಳಷ್ಟು ಏನು ರೆಸ್ಕ್ಯೂ ಆಪ್ರೇಷನ್ಗಳನ್ನ ಮಾಡಿರ್ತೇವೆ. ಪೊಲೀಸ್ ಫ್ರೆಂಡ್ಲಿಯಾಗಿ ನಮ್ಮ ಸಂಸ್ಥೆ ಕೆಲಸ ಮಾಡಿರುತ್ತೆ. ನಾನು ಅವರನ್ನು ನಿವೇದನೆ ಮಾಡೋದು ಅಷ್ಟೇ, ದಯಮಾಡಿ ಸೌಜನ್ಯ ನಿಮ್ಮ ಮಗಳು ಕೂಡ, ಸೌಜನ್ಯಳಿಗೋಸ್ಕರ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಸಿ ಬಿ ಐಯ ಘನತೆಗೋಸ್ಕರ ಒಂದು ಒಳ್ಳೆಯ ತನಿಖಾ ತಂಡವನ್ನು ನೇಮಿಸಿ, ಅವ್ರು ಯಾರೂ ಕೂಡ ಯಾವುದೇ ಒತ್ತಡಕ್ಕೆ ಮಣಿಯದ ಹಾಗೆ ಇರಲಿ, ಒಂದು ಒಳ್ಳೆಯ ಹೆಸರನ್ನು ತಂದುಕೊಡಲಿ, ಇದೊಂದು ತನಿಖೆಯನ್ನು ನಡೆಸಿ ಯಶಸ್ಸು ಗಳಿಸಿ ಒಂದು ಒಳ್ಳೆಯ ತೀರ್ಪು ಬರುವ ಹಾಗೆ ಆಗಲಿ, ಅದು ಎಲ್ಲರಿಗೂ ಕೂಡ ಒಳಿತಾಗುತ್ತೆ ಅನ್ನುವಂಥದ್ದು ಭಾಳಷ್ಟು ಗೌರವದಿಂದ ಈ ಒಂದು ಮನವಿಯನ್ನು ಅವ್ರ ಮುಂದೆ ಇಡ್ತಾ ಇದ್ದೇನೆ.